ಹೌದು.
ಯಾವ ನಮ್ಮ ಮಸೀಬ್ನಾಳದ ಹುಡುಗಿ ಏನಂತ ಮುರುಕು ಮಾಡ್ಲಕತ್ತಾಳ ಮೂರನೇ ದಿವ್ಸನಾಗ?
ಏನಂತ್ರಿ?
ಇವತ್ತೊಂದು ಮುರುಕ್ ಬೇರೆ ವಿಷಯ.
ಏನು ಬರು
ಮೊದಲನೇ ಮುರುಕ್ ಹೋಗ್ಯದ, ಇವತ್ತು ಮೂರನೇ ಮುರುಕ್ ನಡೆದದ.
ಅದು ಮೊದಲೇ ಮುರುಕ ಹೋಯ್ತು, ಇದು ಮೂರನೇ ಮುರುಕ.
ಹಾ
ಇದು ಮುರುಕ ಅಲ್ಲಿದು, ಇದು ತಿರುಕ.
ಹಾ ತಿರುಕ.
ನಿನ್ನೆ ಮಾಡಿದ ವರ್ಕ, ಇವತ್ತು ಮಾಡಿದ ಮುರುಕ, ಇನ್ನು ಹೋಗೋದು ಎರ್ಕ.
ಹಾ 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 ಯಾರಕ್ಕ?
ನಿನ್ನೆ ಪ್ರಾಸಿಗೆಚ್ಚಿ ಪೂಚು, ನೀ ಪೂಚು, ನಾ ಹಿಂದೆ ಗೀಸುತ್ತೀನಿ.
ಹಾ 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 ಹಾ.
ಅದಕ್ಕ ನಮ್ಮನಿ ಮಾತಾಡ ಜ್ಞಾನಿಗಳು ಏನಂತಾರ, ಕಂಡಿದ್ದು ಹೇಳೋ ಮಿಂಡಿ ಮಗನಂತ ಬಬಲಾದಿಯವ್ರು ಹೇಳ್ಯಾರ.
ಏನ್ ಹೇಳ್ತಾಳ? ಏನಂತಾರ? ಹೇಳ್ಯಾರಲ್ಲ.
ಈಗಾಗಲೇ ಪಾಪ ಏನ ಮಂದಿ ಕಲ್ತಿದ್ದಿಲ್ಲ, ಮಂದಿ ಕಲಿಲಾರ್ದ ಮಟ್ಟಿಗೆ.
ಹಾ ಹಾ
ಯಾಕಂದ್ರೆ ಇವತ್ತಿನ ಮಿತಿಗೆ 11ನೇ ಕಾರ್ಯಕ್ರಮ, 11ನೇ ಇವತ್ತಿಂದು.
ಹಾ ಮಾಡ್ಲಕತ್ತಿದ್ದು. ಹೌದು.
ಯಾಕಂದ್ರೆ ಸೂರ್ಯನ ಮಟ್ಟ ಆಗ್ಯಾವ.
ಹಾ ಹಾ
ನಮ್ಮ ಹಿಂದಿನ ಒಂದು ಪದ ಎರಡು ಪದ ಹಾಡ್ತಾನ, ಚಾಲು ಮಾಡಪ್ಪ ಮಂದಿ ಕರೆತಾನ ಹಚ್ಚಿದ ಖರೆ.
ಹಾಡ್ಲಪ್ಪ. ಹೌದು
ನೀ ನನ್ನ ಗಡಿ ಹಿಡಿ, ಅವನಿಗೆ ಯಾಕೆ ಹಚ್ಚಿದಿ?
ಹೌದು ಹೌದು.
ಇನ್ನು ನೀ ಸೂರ್ ಹಿಡಿ, ಅವನ ಜೋಡಿನೇ ಹಾಡ್ತೀನಿ, ನಿನ್ನ ಕೆಲಸನೇ ಇದೆಯದ.
ಹಾ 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 ಹೌದು ಹೌದು ಹೌದು.
ಒಟ್ಟು ಮೆತ್ತಗೆ ಗಡಿ ನೋಡಕಿನಿ, ಗಡಿ ಬಿರ್ಸಿ ಬತ್ತು ಅಂದ್ರ ಲಡಸಿ ಬಿಡಕಿ.
ಹಾ
ನಮ್ಮ ಸೂರ್ಯನ ಹುಡುಗಿ ಯಾವಾಗ ಹಾಡಿದ್ದು?
ಎಂದಕ್ಕೆ?
ಓಮ ಶಿವ ಶಂಕರ ವರ್ಣನ ಭಯಂಕರ ವಾಮದೇವ ಈಶಾನ್ಯ ತತ್ಪುರುಷ
ಹಾ ಹೌದು
ಅಂದ್ರೇನು? ಭಗವಂತನ ನಾಮಸ್ಮರಣೆ ಮಾಡಿದ್ದುದು.
ಹೌದೌದು.
ಮೌಲಾಲಿ ಶರಣರು ಹೆಬ್ಬಟ್ಲೆ ಒತ್ತದ ಬಳಕ ಸೂರ್ಯ ಮ್ಯಾಗ ಬಂದಾನ.
ಹಾ ಹಾ ಹೇಳಲ್ಲ.
ಈಗ ಏನ್ ಹೇಳ್ತಾಳ?
ಏನು ಹೇಳ?
ಅವನಿಂದ ಆಗಿಲ್ಲದು, ಅದು ನಮ್ಮ ಅವನಿಂದ ಆಗ್ಯದ.
ಹಾ ಹಾ
ಏನಾಗ್ಯದ ನಿಮ್ಮ ಅವನಿಂದ?
ಹಾ ಹಾ
ಏನಾಗ್ಯದ ನಿಮ್ಮ ಅವನಿಂದ?
ಏನಾಗ್ಯದ ಬದನಿ ಕೇಳಿ.
ಮೌಲಾಲಿ ಶರಣರು ಹಸೇನ್ ಹುಸೇನ್ ಇಬ್ಬರಿಗೆ ಒಯ್ದು ಒತ್ತಿ ಇಟ್ಟಾನ, ಇಲ್ಲ ಅಂದಿಲ್ಲ.
ಹೌದೌದು.
ಅಬುಶಲ ಎಂಬ ದೊಡ್ಡ ಸೌಕರ್ಯದವನ ಬಳಿ ಒತ್ತಿ ಇಟ್ಟಾನ, ರೊಕ್ಕ ತಂದಾನ.
ಹಾ ಹಾ
ಖರೆ ರೊಕ್ಕ ತಂದೆ ಅಂತ ತಾನು ಹೊಟ್ಟಿಗೆ ತಿಂದಾನೇನು?
ತಿಂದಿಲ್ಲ, ಪರೋಪಕಾರ ಕೈ ಕೊಟ್ಟಾನ.
ಇಲ್ಲ. ಇನ್ನೊಬ್ಬರಿಗೆ ದಾನ ಮಾಡ್ಯಾನ.
ಹೌದೌದು.
ಅವ ನಿನ್ನ ಕಣ್ಣ ನೀರ ಉದುರಿ ಮುತ್ತಾದವಂತೂ ತಿಳಿ ಕಬಲದ.
ಹಾ ಹಾ
ಖರೆ ಮುತ್ತು ಒಯ್ದು ಏನು ಸಣ್ಣ ಸಂಸಾರಕ್ಕೆ ಹಾಕೊಂಡಾನೇನು?
ಇಲ್ಲ.
ತನ್ನ ಹೊಟ್ಟಿಗೆ ಏನು ತಿಂದಾನೇನು?
ಹಾ ಹಾ ಹೌದು.
ತಿಂದಿಲ್ಲವ. ಅವನ ಬಲ್ಲಿ ಅಷ್ಟು ಶಕ್ತಿ ಇತ್ತು.
ಪವರ್.
ಏನು ಹೆಬ್ಬಟ್ಟೂರ್ಯಾನ ಈ ಭೂಮಿ ತಾಯಿ ಅಲ್ಲೋಲ್ ಕಲ್ಲೋಲಾಗಿ ಹೋಗ್ಯಾಳ.
ಹಾ ಹೌದು ಹೌದು ಹೌದು.
ಯಾಕೆ ಅಲ್ಲೋಲ ಕಲ್ಲೋಲ ಯಾಕೆ ಆಗಬೇಕಾಗಿತ್ತು? ನಿಂದ ಅಷ್ಟು ಪವರ್ ಫುಲ್ ಇತ್ತಂದ್ರ ಏ ನನಗೆ ಯಾಕೆ ಹೋಯ್ತು ಭಾವ ಅನ್ಬೇಕಾಗಿತ್ತು,
ಹಾ ತೂತು ಬೀಳಬಾರ್ದಾಗಿತ್ತು ನೆಲಕ.
ಅನ್ಬೇಕಾಗಿತ್ತು.
ಹೌದು ಹೌದು.
ನೀನು ರೊಕ್ಕನು ತಿಂದಿಲ್ಲವ, ನಿನ್ನ ಕಣ್ಣ ನೀರನ್ನ ಅವನಿಗೆ ಹರ್ಕಾತಿಲ್ಲ.
ಹಾ ಹೌದು ಹೌದು ಹೌದು.
ಅವನ ಬಲ್ಲಿ ಅಷ್ಟು ಶಕ್ತಿ ಇತ್ತು. ಏನಿತ್ತು? ಬರೀ ಏಕೋ ಚಿತ್ತ.
ಹಾ ಹಾ ಹೌದು.
ಅತ್ತಿ ಮನಿ ಶಶಿ ಹೊಸ್ತಾಗಿ ಬಂದಾಳ.
ಹಾ ಹಾ
ಅತ್ತಿದ್ದಕ್ಕೆ ಏನ್ ಹೇಳ್ತಾಳ? ಏನವ visyashree, ನಿನ್ನೆರೆ ಬಂದಿದ್ದಿ, ಇವತ್ತು ಏನಾರ ಸಂಸಾರ ಮಾಡ್ಲಿಕ್ಕತ್ತಿದಿ, ಇದು ತುಪ್ಪದ ಗಿಂಡಿ ಅದ, ನಿನ್ನ ಕೈಯಾಗ ಕೊಡ್ತೀನಿ, ಒಂದು ನಾಲ್ಕು ಮನಿ ತಿರುಗಾಡಿ ಮಾರ್ಕೊಂಡು ಬಾರವ ಅಂತ ಹೇಳ್ಲಾತಿದ್ದಕ್ಕಿ.
ಏನು ಹೇಳ್ತಾಳ? ಹೌದು. ಹಾ ಹಾ ಹೌದು. ಹೇಳ್ಯಾಳ.
ಇನ್ನು ಅತ್ತಿ ಹೇಳ್ದಂಗ ಸಸಿ ಕೇಳ್ಬೇಕಲ್ಲ.
ಕೇಳಬೇಕು.
ಹೋದಳು ಯಥಾ ಪ್ರಕಾರ ಹೋಗುದ್ರಾಗ ಅಗಸಿ ಒಳಗಿನ ಕಾಲಿಡ್ತಿದ್ಲು, ತುಪ್ಪದ ಗಿಂಡಿ ಎಡಿವಿಕೆ ಬೆತ್ತ ತೆಳಗ.
ಹೌದು. ಬೆತ್ತು ಹೊಡಿತು.
ಒಡಿದು ನಮ್ಮ ಮೌಲಾಲಿ ಶರಣರು ಎಲ್ಲಿಗೆ ಹೋಗಿದ್ರು? ನಮಾಜ್ಗೆ ಹೋಗಿದ್ರು.
ಹೌದು ಹೌದು.
ಯಥಾ ಬರ್ಕಾರ ಲುಂಗಿ ಹಗಲ ಮಲ ಹಾಕೊಂಡು ನಮಾಜ್ ಮಾಡ್ಕೊಂಡು ಮುಗಿಸ್ಕೊಂಡು ಮನೆಗೆ ಬರ್ತಿದ್ರು.
ಹೌದು ಹೌದು.
ಯಾಕವಾ ತಾಯಿ, ಯಾಕಳಕತ್ತಿದಿ, ಏನಾರ ಆಗ್ಯದ ನಿನ್ನ ಅಂತದು?
ಹಾಂ, ಹೌದು.
ಏನು ಮಾಡ್ತೀರಿ ಸಾಹೇಬ್ರೇ? ಅತ್ತಿ ಮನೆ ಸೊಸೆ ನಾನು, ತುಪ್ಪ ಮಾರ್ಕೊಂಬ ಅಂತ ಹೇಳಿ ನಮ್ಮ ಅತ್ತಿ ತುಪ್ಪ ಕೊಟ್ಟಾಳ.
ಹೌದು.
ಕಾಲು ಎಡಿ ಒಟ್ಟು ಎಲ್ಲ ತುಪ್ಪ ನೆಲಪಲಾಗಿದೆ. ಹ್ಯಾಂಗೆ ಮಾಡಲಿ ಸದ ಮನೆಗೆ ಹೋದ ನನಗೆ ಗಂಡನ ಹೊಡಿತಾನ, ನಮ್ಮ ಅತ್ತಿನ ನನಗೆ ಹೊಡಿತಾಳ.
ಹೌದು. ಹೌದು.
ಏನು ಹೇಳೋದು ಅದಕ್ಕೆ ನಾನು ದುಃಖ ಮಾಡಕತ್ತೀನಿ ಹಿಂಗ.
ಹಾಂ ಹಾಂ ಹಾಂ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೇವೆ, ಕೊಡಿ ಬಾಯಿಲ್ಲ ಅಂದ.
ಹೌದು.
ಏನು ಹೊತ್ತಂತ ಲುಂಗಿ ಹಸಿಯಾನ, ಎಟ್ಟು ಮಣ್ಣು ಉಂಡಿತ್ತು ಅಟ್ಟು ಎಲ್ಲ ಮಣ್ಣ ಗೋಳೆ ಮಾಡಿ ಅದೇ ಗಡಿಗೆ ಹಿಂಗೆ ಇಟ್ಟು ಹಿಂಡ್ತಾ ಹಿಂಡಿ ಬಿಟ್ಟ.
ಹಾಂ
ಎಟ್ಟು ತುಂಬಿದು ಅಟ್ಟು ತುಂಬುದು. ಅವಾಗ ನಿಮ್ಮ ಭೂದೇವಿ ಎದ್ದು ಏನಂತಾಳ?
ಹಾಂ ಹಾಂ. ಏನಂದಾಳ?
ಎಲೇ ನಾ ಆಶಯ ಮಾಡಿ ನಾ ಉಂಡಿದ್ದೆ, ಯಾವಾಗ ನಂದು ಹೊಳ್ಳಿ ನೀ ತುಪ್ಪ ಕರ್ಕೊಂಡಿದ್ದೆ ಅಂದ್ರೆ ನಿನ್ನ ಶವನೇ ನನ್ನ ಭೂಮಿಗೆ ಬೇಡಲೇ ಅಂದೆ.
ಹೌದು.
ಹಾಗ ಮಾನಗೇಡ್ರಿ ಅಂಡ ಬಿಟ್ಟ ಅವನು.
ಹೌದು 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 ಹೌದು.
ಹಾಗೆ ಮಾನಗೇಡ್ರಿ ರಂಡಿ, ನಿನ್ನ ಭೂಮಿಯಾಗ ನಾನು ಹರ್ಕತಿಲ್ಲ, ನಿನ್ನ ಭೂಮಿನ ಹರ್ಕತಿಲ್ಲ ಅಂದ.
ಹೌದು.
ಆಕಾಶದಿಂದ ಬತ್ತು ಒಂಟಿ ಒಂಟಿ ಡುಬ್ಬದಾಗ ಇವತ್ತಿನ ಮಿತಿಗೆ ಅವನು ಮಸರದ.
ಹಾಂ ಹಾಂ. ಹೌದು ಹೌದು. ನೆಲದ ಮ್ಯಾಗಿಲ್ಲ ಒಂದು.
ನೆಲದ ಮೇಲೆ ಭೂಮಿಯಾಗ ಆಗಿಲ್ಲ ಅವನ ಶವ, ಒಂಟಿ ಡುಬ್ಬದಾಗ ಆಗ್ಯದ.
ಹೌದು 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 ಹೌದು, ಖರೆ ಅದ. ಹಾಂ, ನಿಮ್ಮವ್ರು.
ಇನ್ನೊಂದು ರೊಕ್ಕ ಹೆಚ್ಚಾಗನ ನೀವು ಶ್ರೀಶೈಲಕ್ಕೆ ಹೋಗ್ತೀರಿ,
ಹೌದು. ಹೋಗ್ತಾಳ ಸೀಸಾ ಹಾಂ, ಹೋತಿ ಹೋತಿ ಹೋತಿ.
ನಾವು ಹೋಗ್ತೀವತ್ತ ಮನೆಗೆ ದೇವರದ ಅಲ್ಲಿ ಹೋಗ್ತೀರಿ.
ಹಾಂ ಹಾಂ ಹಾಂ. ಹೌದು.
ಮಸೂತಿ ಅದು ನಂದಿ ಅದ, ಮಸೂತಿನ ಹಾಕಿದೆ, ಶ್ರೀಶೈಲ ಹಾಕಿನೊಳಗೆ ಇದೆಲ್ಲ ಏನವ ಗಿಡ ಗಂಟಿ ಒಟ್ಟು ಹಾಕಿನೊಳಗೆ, ಹೇಳೋದನ್ನು ಒಳಗೆ ಎಲ್ಲ ಒಟ್ಟು ಒಳಗೆ ಕರೆಕ್ಟ್ ಅದ.
ಹೌದು. ನಂದೇ ಅದ. ಹಾಂ. ಮುಲ್ಲಾ ಸಾಹೇಬ್, ಮುಲ್ಲಾ ಸಾಹೇಬು. ಹೌದು ಹೌದು.
ಮಸೂತಿ ನಿಂದಿ ಅದ, ಕಬಲದ ಕೈ ಅಂತ ಹೇಳ್ತೀನ.
ಹೌದು ಹೌದು.
ನಮಾಜ್ ಮಾಡ್ತಾರ. ರೇಷ್ಮಿ ಕಟ್ಟಿ ಅಂತ ಮೂರು ಕಟ್ಟೆವ, ಆ ಮೂರು ಕಟ್ಟಿ ಒಂದೊಂದು ಹೆಸರು ಏನು?
ಹೌದು ಹೌದು. ಹಾಂ ಹಾಂ
ಅವ ನೀನ್ ಹಿಂದಿನ ಹಾನಲ್ಲ ಸೂರ್ ಹಾಕ್ದವ, ಅವ ಮುಸಲ್ಮಾನ್ ಪೈಕಿನ ಅವನಿಗೆ ಕೇಳ್ಕೊ ಒಳಗೆ ಮಜಾ ಹೇಳ್ತಾನ ನಾನು.
ಹಾಂ. ಆ ಮಗನಿಗೂ ಗೊತ್ತಿಲ್ಲ, ಆ ಮಗನಿಗೂ ಗೊತ್ತಿಲ್ಲ.
ಇದ್ರ ಹಾ ಹೇಳಿ ಇದು ಗಡಿ ಕಡಿ ಕುಸ್ತದ.
ಹಾಂ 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 ಹಾಂ.
ಯಾಕ ನಿನ್ನೆ ಒಂದರ ನಂದು ಸ್ವರ ಕಮ್ಮಾಗಿತ್ತು, ಒಂದರ ಶಾಂತ ಆಗಿರಿ.
ಅದಕ್ಕೆ ಸುಮ್ಮ ಕೂತಿದ್ದೆ. ಹಾಂ ಹಾಂ.
ನಾ ಹತ್ಕೊಂಡು ಬಿದ್ದೆ, ನೀವು ಎಲ್ಲಿ ಹತ್ತಾರ?
ಮಗಳ. ಹೌದು ಹೌದು ಹೌದು.
ನೀವು ಎಟ್ರಿ ಮಸಿಗೆ ಈಶಾಡ್ತೀರಿ, ನೀವು ಎಟ್ ಹಾರಿ, ನೀವು ಹೆಂಗೆ ಹೀರಿ?
ಹಾಂ. ಹೌದು.
ಮೊದಲ ಸೂರ್ಯನಾಗ ಹಾಡೋದು ಕಲಿಯೋ ಎಣ್ಣ ಶೇಕು ಅಣ್ಣ, ನಿನ್ನ ಕಾಲನ್ನು ಹಿಡ್ಕೊಳ್ಳ.
ಶೇಕು. ಹೌದು ಹೌದು.
ಏನು ನಿನಗೇನು ಬರ್ರಿ ಮಾಡಲಿ ಹಾಡೋದು ಅಂತ ಉಳಿದು ಮೊದಲು ಸೂರ್ ಪಾಪ ಬಂಗಾರ ಅಂತ ಹುಡುಗಿಗೆ ಕೊಲ್ಲಕತ್ತೀರಿ ನೀವು.
ಹೌದು ಹೌದು. ಅಡ್ಡು ಕೂಡಿ.
ನಿಮ್ಮ ಬೆಂಕಿ ಹಚ್ಚಲಿ, ನಿಮಗೆ ಇದು ಬಾಯಿ ಏನು ನಿಮ್ಮ ಸುಮ್ಮ ಮಂದಿ ಢೀಕ್ ಆಗ್ತದ ನನ್ನ ಅಲ್ಲದು.
ಹೌದು ಹೌದು ಹೌದು. ಏನು? ಹೌದು ಹೌದು.
ಸೂರ್ ತಾಳ ಬಂದೋಬಸ್ತ್ ಬೇಕು.
ಹೌದು, ಅದೇ ಮೇನದ.
ಏನು ಹೇಳೋದು ಅದೇ ಹೇಳೋದು, ಹೊಡಿ ಹೊಲಿ. ಹಾ
ಅದಕ್ಕೆ ಸದ್ಯ ಎಲ್ಲಿಗೆ ಬಂದದಪ್ಪ ಅಕ್ಕನ ಗಾಡಿ?
ಬಂದದ ಗಾಡಿ ಗಟ್ರಕ್ಕ. ಹಾ ಹಡಿತದ್ರಾಗಿ.
ಸಭಾಸಭಿಕರಿಗೆಲ್ಲ ಶಿರವಾಗಿ ಹೇಳ್ತೀನಿ, ದೈವ ದೇವರ ತಾಯಿ ತಂದೆ ಹೌದು. ಮನೆಯಲ್ಲಿ ದೇವರಿದ್ದು ಮರೆತು ಮರುವಿಗೆ ಬಿದ್ದು ಹೊರಗೆ ಹುಡುಕ್ಯಾಡಿದ್ರೆ ದೇವ್ರು ಯಾವ ಕಾಲಕ್ಕೂ ಸಿಗಂಗಿಲ್ಲ.
ಏ ಹೊರಗೆ ಹುಡುಕಾಡಿ ಬರ್ರಿ ಒಳಗೆ.
ನೀವು ಹೊರಗೆ ಹುಡುಕ್ಯಾಡಬ್ಯಾಡ್ರಿ, ನಾನು ತೊಗಲಿನ ಮನೆಯಾಗೆ ಹುಡುಕ್ಯಾಡ್ರಿ ಅಂತ ಹೇಳಕತ್ತಾರ.
ಹ್ಞೂ ಇಲ್ಲಿ ಅದ ತೊಗಲೆ ತೊಗಲೆ ಆಟ ಆಗಲದ, ತೊಗಲೆ ಆಟ ಆಗಲದ ಅಂದ್ರೆ ಎಲ್ಲ ಊಟ ಒಳಗೆ, ದೇವ್ರ ಒಳಗೆ, ಎಲ್ಲ ಒಳಗೆ, ಊರ ಒಳಗೆ, ನೀರ್ ಒಳಗೆ, ಮನುಷ್ಯರ ಒಳಗೆ ಎಟ್ಟರೆ ದೊಡ್ಡದಿರ್ಬೇಕತ್ತೀರಿ.
ಹಾಂ ಹಾಂ ಹಾಂ. ಹೌದು. ಕಲ್ಲು ಒಳಗೆ.
ಹ್ಯಾಂಗಾರ ತಾಳಿರ್ಬೇಕತ್ತಿನದು.
ಏ ಭಾಳ ಬಗೆಹರದ ಹೇಳ ಮಾತೆ, ಭಾಳ ಹಾಡ್ದದು.
ಹಾಂ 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 ಹೌದು.
ಒಟ್ಟು ಅದ್ರಾಗ ತಿರುಗಾಡ್ತಾವ.
ನಾ
ರೈಲ್ವೆ, ಬಸ್, ಗಾಡಿ, ಮೋಟಾರ್ ಎಲ್ಲರೂ ಅಲ್ಲೇ.
ಹೌದು ಹೌದು.
ಎಟ್ಟರ ತಾಳು ತಿರ್ಬೇಕು ನೋಡಿ ನಿನ್ನ ತೊಗಲಿನ ಬಾಜಾರ.
ಎಟ್ಟರ ಆಗಲಿರ್ಬೇಕತಿ.
ಏನು ದಗದ, ಏನು ಮಾತಾಡ್ಬೇಕನ್ನೋ ಜ್ಞಾನ ಹ್ಯಾಂಗ ತಿಳಿಯೋದಿದು?
ಇಲ್ಲ ಇಲ್ಲ. ಹೌದು ಹೌದು. ಖರೆ ಅದ.
ಮೊದಲು ತಿಳಿಬೇಕಾದ್ರ ನಮ್ಮ ಒಳಗಿಂದ ಅಳಿಬೇಕು.
ಹಾಂ ಹಾಂ ಯಾವುದು ನಾವು ಹೌದು.
ನಾವು ತಿಳಿಬೇಕಾದ್ರ ನಮ್ಮ ಒಳಗಿಂದ ಅಳೀತು ಅಂದ್ರೆ ತಿಳಿತದ, ತಿಳಿತಂದ್ರೆ ಉಳಿತದ, ಉಳಿತಂದ್ರೆ ಬೆಳೀತದ.
ಹಾಂ ಹೌದು
ನಿನಗೆ ತಿಳಿಲಿಲ್ಲ ಅಂದ್ರೆ ಕಳೆದು ಬಿಡ್ತದ, ಕಳೀತದ.
ಹೌದು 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 ಖರೆ ಅದ. ಗೊತ್ತಿಲ್ಲ.
ಬರೇ ಹಾಲ ಕಟ್ಟೆ ನಾವು ಶಾಣ್ಯರಲ್ಲ.
ಹಾಂ
ನಾವು ಏನು ಹಾಲು ಕತ್ತೀವಿ ಅನ್ನೋದು ನಮಗೆ ಅರಿಬೇಕು.
ಅರಿವು ಇರ್ಬೇಕಲ್ಲ.
ಅರಿವು ಬೇಕಾದ್ರೆ ಗುರು ಬೇಕು.
ಹಾಂ ಹಾಂ ಬೇಕಾಗಿಲ್ಲ.
ಇವ್ರಿಗೆ ಗುರು ಬೇಕಾಗಿಲ್ಲ. ಹಾ, ಹರಿ ಹರಿ.
ಹೌದು ಹೌದು ಹೌದು. ಸರ್ವರಿಗೆಲ್ಲ ನಾನು ಶಿರವಾಗಿ ಹೇಳುವೇನು, ತಾವು ಗದ್ದಲ ಮಾತ್ರ ಮಾಡಬ್ಯಾಡ್ರಿ ಪದ್ಯ ಹಾಡಾಗ.
ಎರವಾಗಿ ಹೇಳುವೇನ
ಯಾಕಂದ್ರೆ ಹುಡುಗಿ ಬಹಳ ಗದ್ದಲ ಎಬ್ಬಿಸಿ ಹೋಗ್ಯಾಳ ಈಗ. ಸೀತಾನ ತಾಯಿ ತಂದಿ ಹೆಸರ ಬೇಕಾಗ್ಯದ ಕೇಳ್ರಿ ಇವಳೀಗ. ನಿನ್ನು ವಿಷಯ ತಂಗಿ ನಾನು ಪಕ್ಕ ನಿನಗ ಹೇಳತೀನಿ, ಸೀತಾದೇವಿ ತಂದಿ ಹೆಸರ ಬರ್ಕೋ ನಿನ್ನ ಕೈ ಮ್ಯಾಗ.
ಮೊದಲಾಗ
ಏ ಸೀತಾದೇವಿ ತಂದಿ ಹೆಸರ ರಾವಣಂತ ತಂಗಿ ಆದ ಕೇಳು. ಆ ರಾವಣನ ಮಗಳೇ ಸೀತಾದೇವಿ ಅದಾಳ ಜಗದಾಗ. ಇನ್ನ ಇದು ಅಲ್ಲದೆ ಮಾತ್ರ ಏನೇನೋ ನನಗ ಕೇಳಾಳಿದರಾಗ. ನಾವೊಂದು ಹೆಣ್ಮಗಳಿಗೆ ಮಾತ್ರ ಕೇಳಿದ್ದೆ ಕೇಳ್ರಿ ನಿನ್ನೆ ಪದ್ದಾಗ. ಕ್ಯಾಲಿ ಮಾತ್ರ ಹಾಡ್ಯಾಳ, ಅನೇಕ ವಿಷಯಗಳು ಕೇಳ್ಯಾಳ. ಕುದುರಿ ಮುಗಿಲೆ ಯಾರು ಹುಟ್ಟ್ಯಾರ ಅಂತ ಕೇಳ್ತಾಳ ನನಗ. ತಂಗಿ ಕುದುರಿ ಮುಗಿಲೆ ಹುಟ್ಟಿದವರು ಅಶ್ವಿನಿ ಕುಮಾರರು.
ಯಾರು
ಆ ಹೆಣ್ಣು ಕುದುರೆ ಯಾರು ಆಗ್ಯಾರ ಅನ್ನೋದು ಗೊತ್ತಿಲ್ಲ ನಿನಗ. ನಮ್ಮ ವಿಷ್ಣುನೇ ಮಾತ್ರ ಶಾಪ ಕೊಟ್ಟಾನ ನಿಮ್ಮ ಲಕ್ಷ್ಮಿಗ. ಆಕಿನ ಹೆಣ್ಣು ಕುದುರೆಯಾಗಿ ಭಾಗ್ಯಳ ಅವನ ಮ್ಯಾಗ.
ಭೂಮಿಯ
ವಿಷ್ಣುನ ತೆಳಗ ಬಗ್ಗ್ಯಾಳ ತಂಗಿ ಅಶ್ವಿನಿ ಕುಮಾರರಿಗೆ ಹಡದಾಳ. ಇವರೇ ಮಾತ್ರ ಕುದುರೆ ಮುಗಿಲೆ ಮಾತ್ರ ಹುಟ್ಟ್ಯಾರ ಜಗದಾಗ.
ಹುಟ್ಟಿದಂಥ ಮನುಷ್ಯರಿಗೆಲ್ಲ ಅನೇಕ ನಮನೆ ನೀರು ಬರ್ತಾವ.
ಹೌದು,
ದುಃಖ ಆದಾಗನು ಸಹಿತ ನೀರ ಬರ್ತಾವ ನಮ್ಮ ಕಣ್ಣಾಗ.
ನಮ್ಮ ಬರ್ತಾವ ಬರ್ತಾವ
ಆ ನೀರ ಎಲ್ಲಿ ಇರ್ತಾವ ಅಂತ ಕೇಳ್ಯಾಳ ನನಗ ತಂಗಿ. ಎಲ್ಲ ಮಾತ್ರ ಕುಲ್ಲ ಮಾತ್ರ ಮಾಡ್ತೀನಿ ಈಗ.
ಕೊಡ್ತೀರ ನಿನಗ
ಫಸ್ಟ್ ಹಿಡ್ಕೊಂಡು ಬಂದು ನೀನು ಏನೇನು ವಿಷಯ ಕೇಳಿದೆ ಹುಡುಗಿ, ಅಷ್ಟು ರೋಕ ಬಾಕಿ ತಗೋರ ತಂಗಿ ಇವತ್ತ ಹಗಲಿಗ.
ನಿನ್ನ ಮ್ಯಾಗ.
ಯಾಕಂದ್ರೆ ಸುಳಿಗೆ ಬಂದ ಕೂಡಲೇ ನನಗ ಸ್ವಲ್ಪ ಚುಟ್ಕಿ ಕೊಟ್ಟಂಗ ಆಗ್ಯಾದ್ರಿ ಅಣ್ಣ. ಯಾಕಂದ್ರೆ ಒಬ್ಬಕ್ಕಿ ದೊಡ್ಡ ಕಲಾವಿದ ಸತ್ತಾಳ ನಮ್ಮ ಭೂಮಿಯ ಮ್ಯಾಗ. ಗುಲ್ಬರ್ಗ ಶಕುಂತಲ ಬಾಯಿ ಅವರು ತೀರಿ ಹೋಗಿದ್ರು ಮಣ್ಣಿನ ರಾತ್ರ್ಯಾಗ. ಅದು ಕೇಳಿ ನಾನು ಈಕಿನ ಕಡೆಗೆ ಲಕ್ಷ್ಯ ಕೊಟ್ಟಿಲ್ಲಪ್ಪ ಹಿಂಗ.
ಕೊಟ್ಟಿಲ್ಲ ಈಗ.
ಸ್ವತಃ ಅವರ ತಮ್ಮನೇ ನನ್ನ ಸಂಘನಾಗ ಪಿಟೇಲ ಬಾರಿಸ್ತಿದ್ದ, ಅವನಿಗೆ ರಾತ್ರಿ ನಾನು ಕಳಿಸಿಲ್ಲ ಯಪ್ಪ ಕೇಳ್ರಿ ಆವಾಗ.
ಅಲ್ಲಿಗ
ಯಾಕಂದ್ರೆ ಹೆಣ್ಮಗಳು ಕೇಳಿದ ವಿಷಯಕ್ಕೆಲ್ಲ ನಾನು ಯಾಕೆ ಸುಮ್ಮ ಕುಂತೀನಿ ಹುಡುಗಿ, ಅದು ಒಂದು ಸ್ವಲ್ಪ ನನಗೆ ಕಾಡ್ಲಾಕತ್ತಿತ್ತು ನನ್ನ ತಲೆಯಾಗ.
ಹೇಳ್ರಿಗ.
ಯಾಕಂದ್ರೆ ನನ್ನ ಕಂಪನಿಯಾಗವ ಕೆಲಸ ಮಾತ್ರ ಮಾಡ್ತಾನಂದಾಗ ಅವನು ನನಗ ಮಾತ್ರ ಕೇಳು ಬಹಳ ಬಂಧು ಇದ್ದಂಗ.
ಈಗ
ಆಪ್ತ ಮಿತ್ರ ಇದ್ದವನೇ ಅವನಿಗೆ ಇಂಥದ್ದು ಮಾತ್ರ ಬಂದಾದಂದ್ರ ಈಗಿಂದ ಈಗ ಮಾತ್ರ ಕಳಿಸ್ಬೇಕಂತ ಫೋನ್ ಬಂತು ನನಗ.
ಹೌದು, ಈಗ
ರಾತ್ರಿ ಬೆಳಗನ ತಂಗಿ ನನಗ ಫೋನ್ ಮಾಡಿ ಮಾತ್ರ ಬ್ಯಾಸರ ಹಿಡಿಸಿದ್ರು. ಹಿಂಗಾಗಿ ತಂಗಿ ಲಕ್ಷ್ಯ ನಾನು ಕೊಟ್ಟಿಲ್ಲ ನಿನಗ.
ಕೊಟ್ಟಿಲ್ಲ ನಿನಗ.
ಕಡೆಗೆ ಲಾಸ್ಟಿಗೆ ಮಾತ್ರ ಎರಡು ಪಾಳೆ ಮಾತ್ರ ಹಾಡ್ಯಾಳಪ್ಪ ಹಿಂಗ. ನಾನು ಹೋಗಿ ಮಾತ್ರ ಮನ್ಕೊಂಡು ಬಿಟ್ಟೆ ಕತ್ತೆಯ ಮ್ಯಾಗ.
ನಾನು ಕೋಲ್ಯಾಗ
ಅದಕ್ಕಾಗಿ ತಂಗಿ ನಿನಗ ಢೈಲ್ ಢಿಲ್ಲ ಮಾತ್ರ ಬಿಟ್ಟಿನಿ ನಾನು. ಹೆಂಗಾದ ಕೂಡಲೇ ಮಾತ್ರ ಹುಚ್ಚಿಗೆ ಹೆಂಡ ಕುಡ್ಸದಂಗ ಅದಕ್ಕೀಗ.
ಈಗ
ಸಭಾ ಸಭಿಕರಿಗೆಲ್ಲ ಶಿರವಾಗಿ ಕರ ಮುಗಿದು ಹೇಳುವುದೇನಪ್ಪ ಅಂತಂದ್ರ.